ನಿಮಗಿವತ್ತು ಒಂದು ಬೆಂಗಳೂರಿನಿಂದ ಹತ್ತಿರದಲ್ಲೇ ಒಂದು ಫ್ಯಾಮಿಲಿ ಹೋಗಬೇಕಾಗಿರುವಂಥ ಒಂದು ಟ್ರಿಪ್ಪು, ಜೊತೆಗೆ ಫ್ರೆಂಡ್ಸ್ ಜೊತೆಗೆ ಹೋಗಬೇಕಾಗಿರುವ ಒಂದು ಟ್ರಿಪ್ ಬಗ್ಗೆ ನಿಮ್ಗೆ ಹೇಳ್ತೀನಿ. ತುಂಬ ಹತ್ತಿರದಲ್ಲೇ ಇದೆ, 100 ಕಿಲೋಮೀಟರ್ ಹತ್ತಿರದಲ್ಲೇ. ಸೊ ನಾವು ರಾತ್ರಿ ಹೊರಟ್ವಿ, ಸರಿ ಸುಮಾರು ಒಂದು 3-4 ಗಂಟೆ ಅಷ್ಟೊತ್ತಿಗೆ ಹೊರಟ ನಂತರ ಬೆಳಗಿನ ಜಾವ ಅಲ್ಲಿಗೆ ತಲುಪುವಂಥದ್ದಾಯಿತು. ಯಾಕಂದರೆ ಅಲ್ಲಿ ಒಂದು ಟೈಮಿಂಗ್ ವ್ಯತ್ಯಾಸ ಕೂಡ ಇತ್ತು. ಸೊ ಹಾಗಾಗಿ ಆ ಟೈಮಿಂಗ್ಸ್ಗೋಸ್ಕರ ನಾವು ಹೋಗ್ಬೇಕಾಯಿತು. ನಮ್ಮ ಜರ್ನಿ ಶುರು ಆಯಿತು. ನಮ್ಮ ಒಟ್ಟು 2 ಕಾರಲ್ಲಿ ಹೋದ್ವಿ, ಒಟ್ಟು 7 ಜನ ಇದ್ವಿ. ಸೊ ಎಲ್ಲರೂ ಎಂಜಾಯ್ ಮಾಡ್ಕೊಂಡು ಹೋದ್ವಿ. ಬೆಳಗಿನ ಸೂರ್ಯನ ದರ್ಶನ ಕೂಡ ನಮಗೆ ಕಿರಣನ ರೇಖೆಗಳ ಬರ್ತಾಯಿತ್ತು. ಇನ್ನೊಂದು ಶಶಿ ನೋಡಿ, ಶಶಿ ಇನ್ನೊಂದು ಕಡೆಗೆ ನಮ್ಮದೆಲ್ಲ ಒಂದು ದೊಡ್ಡ ಟೀಮ್ ಇದೆ. ನಾವೆಷ್ಟು ದಿನ ಹೋಗ್ತಾ ಇದ್ದಿದ್ದು ನೈಟ್ ಔಟಿಗೆ ಹೋಗ್ತಾ ಇದ್ವಿ. ಈಗ ಡೇ ಔಟಿಗೆ ಅಂತೇಳಿ ಹೋಗೋಣ ಅಂತೇಳಿ ಫಸ್ಟ್ ಟೈಮ್ ಒಂದು ಪ್ಲ್ಯಾನ್ ಮಾಡ್ಕೊಂಡು ಹೊರಟ್ವಿ. ಸೊ ಎಲ್ಲರೂ ಕೂಡ ಇಷ್ಟ ಆಗಿತ್ತು, ಹೊರಟ್ವಿ. ಇದು ಬೆಂಗಳೂರಿನ ಹತ್ತಿರದಲ್ಲಿರುವಂಥ ಒಂದು ಒಳ್ಳೆ ಜಾಗ ಇದು. ಇದನ್ನು ನೀವು ನೋಡ್ತಾ ಇದ್ರೆ ಸೂಪರ್ ಆಗಿರುತ್ತೆ. ಸೊ ಇದು ಇನ್ನೊಂದು ನಮ್ಮ ಕಾರು, ಸತೀಶ್ ಅವರಲ್ಲಿ ಡ್ರೈವ್ ಮಾಡ್ತಾಯಿದ್ರು. ಒಂದು ಕಾರನ್ನು ನಾ ಡ್ರೈವ್ ಮಾಡ್ತಾ ಇದ್ದೆ, ಇನ್ನೊಂದವರು ನಮ್ಮ ಟೀಮ್ ಮೇಟ್ ಸತೀಶ್ ಅವರು. ಸೊ ಅದರಲ್ಲಿ ಕೃಷ್ಣ, ಇನ್ನೊಂದು ಕಡೆಗೆ ಬಾಲು ಆ ಕಾರಲ್ಲಿದ್ದರು. ನಮ್ಮ ಕಾರಲ್ಲಿ ಇದ್ದಿದ್ದು ಹೇಳ್ತೀನಿ. ಈಗ ನೋಡಿ, ಕಬ್ಬಾಳಮ್ಮನ ದೇವಸ್ಥಾನ ಬಂತು ನಮಗೆ. ನಿಮ್ಗೆ ಗೊತ್ತಾಗ್ತಿರ್ಬೋದು ಎಲ್ಲಿ ಯಾವ ಕಡೆಗೆ ಹೋಗ್ತಾ ಇದ್ದೀವಿ ಅಂತೇಳಿ. ಜಸ್ಟ್ ಒಂದಿಷ್ಟು ಐಡಿಯಾ ಬಂದಿರುತ್ತೆ, ಬಟ್ ಆದರೂ ಕೂಡ ನಿಮಗೆ ಕ್ಯೂರಿಯಾಸಿಟಿ ಇರಲಿ. ಕಬ್ಬಾಳಮ್ಮನ ದೇವಸ್ಥಾನ ಒಂದಿಷ್ಟು ಬೇಡ್ಕೊಂಡ್ವಿ, ದರ್ಶನ ಮಾಡೋಕ್ಕಾಗಲಿಲ್ಲ, ತುಂಬ ರಶ್ ಇತ್ತು ಅದು. ಸೊ ನಾವು ಹೋದ ಟೈಮಲ್ಲಿ. ಸೊ ಹಾಗಾಗಿ ಅಲ್ಲಿಂದನೇ ಕೈ ಮುಕ್ಕೊಂಡು ಮುಂದೆ ಹೋದ್ವಿ. ನಮ್ಮ ಕಾರಲ್ಲಿ ಇದ್ದಿದ್ದು ನಾನು, ಇನ್ನೊಂದು ಕಡೆಗೆ ನಮ್ಮ ಹಳ್ಳಿಯ ವಾತಾವರಣ ಕೂಡ ಇಲ್ಲಿ ಹೆಂಗಿದೆ. ಸೊ ರಾಕೇಶ್ ಇನ್ನೊಂದು ಕಡೆಗೆ, ಮತ್ತೊಂದು ಕಡೆಗೆ ವಿನೋದ್, ಇನ್ನೊಂದು ಕಡೆಗೆ ಶಶಿ, ಒಟ್ಟು 4 ಜನ ನಮ್ಮ ಕಾರಲ್ಲಿದ್ವಿ. ಹೋಗ್ತಾ ಹೋಗ್ತಾ ನಮಗೆ ಪ್ರಕೃತಿಯ ಸೌಂದರ್ಯ ಸಿಕ್ಕಕ್ಕೆ ಶುರುವಾಯಿತು. ಬಟ್ ಒಂದು ಫೆನ್ಸಿಂಗ್ ಸಿಗಕ್ಕೆ ಶುರುವಾಯಿತು ಇಲ್ಲಿ. ಆನೆಗಳಿಗೋಸ್ಕರ ಎಲೆಕ್ಟ್ರಿಕಲ್ ವೈರ್ಗಳನ್ನೆಲ್ಲ ಹಾಕಿದ್ದಾರೆ. ಅವಾಗಲೇ ಗೊತ್ತಾಯ್ತು ನಿಮ್ಗೆ ಇನ್ನೊಂದಿಷ್ಟು ಅರ್ಥ ಆಗಿರುತ್ತೆ ನಾವು ಯಾವ ಕಡೆಗೆ ಹೋಗ್ತಾ ಇದ್ದೀವಿ ಅಂತೇಳಿ. ಇದನ್ನು ನೋಡಿದರೆ ಇನ್ನೂ ನಿಮ್ಗೆ ಅರ್ಥ ಆಗುತ್ತೆ. ಬಟ್ ಇರಲಿ, ಆಮೇಲೆ ಜಾಗದ ಬಗ್ಗೆ ಹೇಳ್ತೀನಿ, ಅದರ ಒಂದಿಷ್ಟು ಸ್ಟೋರಿ ಕೂಡ ಇದೆ. ಇದು ನೋಡಿ, ಇಲ್ಲಿ ನಾವು ಬಂದಿರೋದು ಫಾರೆಸ್ಟ್ ಏರಿಯಾ. ಸೊ ಇಲ್ಲಿಗೆ ಚೆಕ್ ಪೋಸ್ಟ್ ಇದೆ. ಈ ಚೆಕ್ ಪೋಸ್ಟ್ನಿಂದ ಒಳಗಡೆಗೆ ಹೋಗಬೇಕಾಗತ್ತೆ. 14 ಕಿಲೋಮೀಟ್ರ್ ನಾವು ಈ ಚೆಕ್ ಪೋಸ್ಟ್ನಿಂದ ಕಾಡಿನೊಳಗಡೆನೆ 14 ಕಿಲೋಮೀಟ್ರ್ ಹೋಗಬೇಕಾಗತ್ತೆ. ಸೊ ಇಲ್ಲಿಗೆ ಹೋದ ನಂತರ ನಿಮಗೆ ಅಲ್ಲಿ ನಿಮ್ಮ ಕಾರ್ನ ವೆಹಿಕಲ್ಸ್ ನಂಬರ್ ಎಲ್ಲ ಬರಿಬೇಕು. ಆಮೇಲೆ ಏನಾದರೂ ಬೇರೆದೇನಾದರೂ ಇಟ್ಕೊಂಡಿದ್ರೆ ಅದನ್ನೆಲ್ಲ ತೆಗಿಯಕ್ಕೆ ಹೇಳ್ತಾರೆ. ಇವತ್ತು ಡೇ ಔಟಿಗೆ ಹೋಗ್ತಾ ಇದೀವಿ. ಇಷ್ಟು ದಿನ ಬರೀ ನಾವು ಫ್ರೆಂಡ್ಸ್ ಎಲ್ಲ ಬರೀ ನೈಟ್ ಔಟ್ ಹೋಗ್ತಾ ಇದ್ವಿ, ಬಟ್ ಇವತ್ತು ಡೇ ಔಟಿಗೆ ಹೋಗ್ತಾ ಇದ್ವಿ. ಅಲ್ಲಿ ಇದೀವಿ. ಚೂರು ಚೆಕಿಂಗ್ ಎಲ್ಲ ಮಾಡ್ತಾರೆ. ಚೆಕಿಂಗ್ ಮಾಡಿದ್ಮೇಲೆ ಮುಂದೆ ನಮ್ಮ ಗಾಡಿ ಪ್ರಯಾಣ ಮುಂದುವರಿಸ್ತೀವಿ.
ಸೊ ಇಲ್ಲಿ ಚೆಕ್ ಪೋಸ್ಟಲ್ಲೆಲ್ಲ ಎಂಟ್ರಿ ಆದ ನಂತರ ನಮ್ಮ ಪ್ರಯಾಣ ಶುರುವಾಯಿತು. ನೋಡಿ, ಇಲ್ಲಿ ಸತೀಶ್ ಅವರು ಹಲೋ ಹೇಳ್ತಾ ಇದ್ದಾರೆ, ಆ ಕಡೆಗೆ ಕೃಷ್ಣ ಹಲೋ ಹೇಳ್ತಾ ಇದ್ದಾರೆ, ಈ ಕಡೆಗೆ ಬಾಲು ಹಲೋ ಹೇಳ್ತಾ ಇದ್ದಾರೆ. ಎಸ್, ಇಲ್ಲಿಂದ ನಮ್ಮ ಜರ್ನಿ ಶುರುವಾಗುತ್ತೆ. 14 ಕಿಲೋಮೀಟರ್ ಕಾಡಿನ ಮಧ್ಯದಲ್ಲಿ ಒಂದಿಷ್ಟು ಅವರೆಲ್ಲ ಟಿಪ್ಸ್ ಕೊಡ್ತಾರೆ, ಕಾರೆಲ್ಲೂ ನಿಲ್ಸಕ್ಕೆ ಹೋಗಬೇಡಿ, ಆನೆಗಳು ಬರುತ್ತೆ, ಇದು ಆನೆ ಕಾರಿಡಾರ್ ಅಂತ ಹೇಳಿ. ಸೊ ನಮಗೂ ಒಂದಿಷ್ಟು ಇತ್ತು ಭಯ, ಯಾಕಂತಂದರೆ ಅರ್ಲಿ ಮಾರ್ನಿಂಗ್ ಬಂದಿದ್ದು, ಸ್ವಲ್ಪ ಬೆಳಗಿನ ಜಾವದಲ್ಲಿ ಆನೆಗಳು ಓಡಾಡುವಂಥ ಸಮಯ ಅದು. ಸೊ ಹಾಗಾಗಿ ಹೊರಟ್ವಿ ನಾವು, ಏನಾಗುತ್ತೆ ನೋಡೋಣ ಅಂತೇಳಿ. ಸೊ ಅಲ್ಲಿ ಹೊರಟ ನಂತರ ಇದು ಕಾವೇರಿ ನದಿಯ ತಟದಲ್ಲಿರುವಂಥ ಒಂದು ಜಾಗಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಬ್ಯೂಟಿಫುಲ್ ಆಗಿರೋ ಪ್ಲೇಸ್ ರೀ, ಅದ್ಭುತವಾಗಿದೆ. ಸೊ ಇಲ್ಲಿರುವಂಥ ಪ್ರಕೃತಿಯ ಸೌಂದರ್ಯಕ್ಕೆ ಶ್ರೀರಾಮನೇ ಇದರಲ್ಲಿ ಮನಸೋತಿದ್ದಂತೆ, ಸೀತೆಯೇ ಮನಸೋತಿದ್ದಂತೆ, ಲಕ್ಷ್ಮಣನೂ ಮನಸೋತಿದ್ದಂತೆ, ಹನುಮಂತನೂ ಕೂಡ ಮನಸೋತಿದ್ದಂತೆ. ಸೊ ಕಾಡಿನ ಮಧ್ಯದಲ್ಲಿ ಹೋಗುವಂಥ ಈ ಜಾಗ ಅದ್ಭುತವಾಗಿದೆ. ಒಂದು ಚಿಕ್ಕ ಗ್ರಾಮ ಕೂಡ ಇದೆ ಅಲ್ಲಿ ಕಾಡಿನ ಮಧ್ಯದಲ್ಲೇನೆ. ಆ ಗ್ರಾಮದಲ್ಲೇ ತುಂಬ ಫೇಮಸ್ ಆಗಿರೋದು.
ಆಮೇಲೆ ಇನ್ನೊಂದು ತುಂಬಾ ಹೇಳಿದೆ ನಿಮ್ಗೆ, ಕೋಲ್ಡ್ ಡ್ರಿಂಕ್ಸು ಈ ತರ ಲಿಕ್ವಿಡ್ ಐಟಮ್ಸ್ ಏನಿದೆ ಅಥವಾ ಅದರಲ್ಲಿ ಸ್ಪೆಷಲ್ ಆಗಿ ಆಲ್ಕೋಹಾಲ್, ಎಣ್ಣೆ ಅಂತೂ ಯಾವ ಕಾರಣಕ್ಕೂ ಅಲೋ ಇಲ್ವೇ ಇಲ್ಲ ಇಲ್ಲಿ. ಅಲ್ಲೇ ಚೆಕ್ ಪೋಸ್ಟ್ ಅಲ್ಲೇನೆ ಪೂರ್ತಿಯಾಗಿ ಬ್ಯಾಗ್ ಗಳನ್ನೆಲ್ಲ ಚೆಕ್ ಮಾಡ್ತಾರೆ. ಆಮೇಲೆ ಸಿಗರೇಟು, ಮ್ಯಾಚ್ ಬಾಕ್ಸು ಇಂಥವುಗಳನ್ನ ಯಾವುದು ತೆಗೆದುಕೊಂಡು ಹೋಗಂಗಿಲ್ಲ. ಯಾಕಂದ್ರೆ ಕಾಡಲ್ವಾ, ಹೆಚ್ಚು ಕಡಿಮೆ ಆಗಿ ನೀವು ಸಿಗರೇಟ್ ಸೇದ್ಬಿಟ್ಟು ಆಮೇಲೆ ಬಿಸಾಕ್ಬಿಟ್ರೆ ಬೆಂಕಿ ಹತ್ಕೊಳ್ಳೋದು ಇಲ್ಲಿ, ಪಾಪ ಒದ್ದಾಡೋದು ಅವರು. ಸೊ ಹಾಗಾಗಿ ಅವ್ರು ನೀವೇ ಬರ್ಬೇಕಾದ್ರೆ ಅದನ್ನ ಅವಾಯ್ಡ್ ಮಾಡ್ಕೊಂಡು ಬನ್ನಿ, ಎಣ್ಣೆನೂ ತರಕ್ ಹೋಗ್ಬಿಡಿ, ಬನ್ನಿ ಜಾಗ ನೋಡ್ಕೊಳ್ಳಿ, ಎಂಜಾಯ್ ಮಾಡ್ಕೊಂಡು ಹೋಗಿ. ದೇವರು ಕೂಡ ಇದ್ದಾನೆ, ದರ್ಶನ.
ಈಗ ನಾನು ಹೋಗ್ತಾ ಇರುವಂಥ ಜಾಗ ಏನಿದೆ ಇದು ನಮ್ಗೆ ಈಗಷ್ಟೇ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗಿದೆ. ಅದೇ ರಾಮನಿಗೆ ರಿಲೇಟೆಡ್ ಆಗಿರುವಂಥ ಮಹಾಕಾವ್ಯ ರಾಮಾಯಣಕ್ಕೆ ಸಂಬಂಧಿಸಿದಂಥ ಒಂದು ಸ್ಥಳ ಇದೆ. ಸೊ ಇಲ್ಲಿ ಜನರ ನಂಬಿಕೆ ಇದು ರಾಮಾಯಣಕ್ಕೆ ಲಿಂಕ್ ಆಗುತ್ತೆ ಅಂತೇಳಿ ಅವೆಲ್ಲವೂ ಕೂಡ ಪ್ರತೀತಿಗಳನ್ನು ಇಲ್ಲಿ ಹೇಳ್ತಾರೆ, ಕಥೆ ಪುರಾಣವನ್ನು. ಸೊ ಆ ಕಥೆ ಏನಿದೆ ಅನ್ನೋದನ್ನು ಕೂಡ ನಿಮ್ಗೆ ಆಮೇಲೆ ಹೇಳ್ತೀನಿ ಈ ಜಾಗಕ್ಕೆ ಹೋದ್ಮೇಲೆ. ಸೊ ಇಲ್ಲಿ ಶ್ರೀರಾಮ ಬಂದಿದ್ದು, ಶ್ರೀ ಸೀತಾಮಾತೆ ಬಂದಿದ್ದು, ಲಕ್ಷ್ಮಣ ಬಂದಿದ್ದು, ಹನುಮಂತ ಬಂದಿದ್ದು, ಅವರೆಲ್ಲ ಈ ಜಾಗವನ್ನು ನೋಡಿ ಮನಸ್ಸೋತು ಉಳ್ಕೊಂಡಿದ್ದಂಥ ಜಾಗ ಇದು. ಸೊ ಇದು ನಮ್ಮ ವಿನೋದ್, ಎಲ್ಲ ವಿಡಿಯೋಗಳನ್ನು ಮಾಡ್ತಾ ಇದ್ದಿದ್ದು ಇವರೇ. ಸೊ ಅದ್ಭುತವಾಗಿರುವಂಥ ಈ ಪ್ರಕೃತಿಯ ಸೌಂದರ್ಯದ ಬಗ್ಗೆ ನಿಮ್ಗೆ ಹೇಳ್ತಾ ಹೋಗ್ತೀನಿ ನೋಡಿ. ಇನ್ನೊಂದು ಕಡೆಗೆ ಆನೆ ಕಾರಿಡಾರ್ ಅಂತ ಅಂದಾಗ್ಲೇ ನಿಮಗೆಲ್ಲ ಎಚ್ಚರಿಕೆಯಿಂದ ಹೋಗಬೇಕಾಗತ್ತೆ, ಕಾರ್ನಿಂದ ಇಳಿಬೇಡಿ ಅಂತೆಲ್ಲ ಹೇಳ್ತಾ ಇದ್ರಲ್ವಾ, ಅದರದ್ದು ಒಂದೊಂದೇ ದೃಶ್ಯಗಳನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ ನೋಡಿ ಇಲ್ಲಿ.
ಅಲ್ಲಿ ಯಾವ್ದೋ ಸೆಲ್ಫಿ ತಗೋತಾ ಅವ್ರ ನಿನ್ನೆ ಸೆಲ್ಲೋ ಆಗಿದೆಯಲ್ಲ ಅಂತ ತಿರ್ಗಿ ನಮ್ಮದ್ ನಾವೇ ಓದ್ಬೇಕಾಯ್ತದೆ.
ಇಲ್ಲೇ ಹಿಂಗ್ ಬಂದ್ ನಾನೇ ಹಿಂಗೆ ಆ ದಾರಿ ಅನ್ನೋದು.
ನೋಡಿ, ನಾನು ಆಗ್ಲೇ ಹೇಳ್ತಾ ಇದ್ದೀನಿ ನಿಮ್ಗೆ, ಆನೆ ಕಾರಿಡಾರ್ ಅಂತ ಹೇಳಿ ಆನೆಗಳು ತುಂಬಾ ಜಾಸ್ತಿ ಇದಾವೆ ಅಂತ ಹೇಳಿ ಕಳ್ಸಿದ್ರಲ್ವಾ ನಿಮ್ಗೆ. ಇಡೀ ರೂಟಲ್ಲಿ ನಮ್ಗೆ ಕಾಣಿಸ್ತಾ ಇರೋದೇ ಆನೆಯ ಲತೆ. ಹೆಚ್ಚಾಗಿ ಅದು ನೈಟ್ ಹೊತ್ತಲ್ಲಿ ಅಥವಾ ಈವ್ನಿಂಗ್ ಟೈಮ್ ಅಲ್ಲಿ ಪಾಸ್ ಆಗುವಂತ ಜಾಗ. ಸೊ ಅದರ ಕಾರಿಡಾರ್, ಅದರ ದಾರಿ ಇರುತ್ತೆ. ಹಾಗಾಗಿ ಇಲ್ಲಿ ಬೆಳಗ್ಗೆ 7 ಗಂಟೆಯ ನಂತರ ಬಿಡ್ತಾರೆ, ಸಂಜೆ 7 ಗಂಟೆಯ ನಂತರ ಕ್ಲೋಸ್ ಮಾಡ್ತಾರೆ. ಯಾರಿಗೂ ಅಲೋ ಮಾಡೋದಿಲ್ಲ ಇಲ್ಲಿ ಹೋಗಕ್ಕೆ. ಯಾಕೆಂದ್ರೆ ಆನೆಗಳು ಓಡಾಡುವಂತ ಜಾಗ. ಸಂಜೆ ವೇಳೆಯಲ್ಲಿ ಏನಾದ್ರೂ ಬಿಟ್ಬಿಟ್ರೆ ಕತೆ ಅಷ್ಟೇ, ಯಾರು ಬರ್ತಾರೋ ಏನೋ ಅಂತೇಳಿ. ನಮ್ಗೆ ಇಡೀ ರಸ್ತೆಯಲ್ಲಿ ಕಾಣಿಸ್ತಾ ಇರೋದು ಆನೆಯ ಲತೆ, ಆನೆಗಳು ಓಡಾಡಿದೆ ಅನ್ನೋದಕ್ಕೊಂದು ಸಾಕ್ಷಿ ಇದು. ಬಟ್ ಇದು ತುಂಬಾ ರೋಡ್ಗಳು ಆಫ್ ರೋಡ್ ಆಗಿದೆ, ತುಂಬಾ ಕೆಟ್ಟ ಹೋಗಿದೆ ರೋಡ್ಗಳೆಲ್ಲ. ಮುಂಚೆ ಚೆನ್ನಾಗಿತ್ತು ಅಂತಾರೆ, ಬಟ್ ನೋಡಿ ಅಲ್ಲಿ ಒಂದ್ ಸ್ವಲ್ಪ ಮುಂದೆ ಹೋಗ್ತಾ ಇದ್ದಂಗೆ ಅದೊಂದ್ ಚೂರ್ ರೋಡ್ ಚೆನ್ನಾಗಿದೆ, ಆಮೇಲೆ ಹಿಂದೆ ಇದೆ. ಯಾಕೆ ಮಾಡಿಲ್ಲ ಅಂತ ಗೊತ್ತಿಲ್ಲ, ಬಟ್ ಹೆಂಗ್ ಅನ್ಸುತ್ತೆ ಅಂತಂದ್ರೆ ಜಾಸ್ತಿ ಓಡಾಡೋದ್ ಬೇಡ ಇಲ್ಲಿ ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ಮಾಡಿದಾರೋ ಏನೋ ಇರ್ಬೋದು. ಅದು ಫಾರ್ ಇಲ್ಲಿರುವಂತಹ ಕಾಡು ಪ್ರಾಣಿಗಳಿಗೋಸ್ಕರನೂ ಇರ್ಬೋದು. That's A good ಅಂತ ಅನ್ಸುತ್ತೆ. ಬಟ್
ನಮ್ಗೇನು ಅನಿಸ್ತಾ ಇತ್ತು ಅಂದರೆ, ಎಲ್ಲಾದರೂ ಆನೆಗಳು ಕಾಣಿಸುತ್ತಾ, ಎಲ್ಲಾದರೂ ಅಟ್ಯಾಕ್ ಮಾಡುತ್ತಾ? ಗುಂಪಲ್ಲಿದ್ದರೆ ಏನೂ ಸಮಸ್ಯೆ ಆಗೋದಿಲ್ಲ, ಒಂಟಿ ಸಲಗ ಇದ್ದರೆ ಬಹಳ ಕಷ್ಟ ಆಗುತ್ತೆ ಅಗ್ರೆಸಿವ್ ಆಗಿ. ಇನ್ನೊಂದು ಕಡೆ ನೋಡಿ, ಅಲ್ಲಿ ನಮ್ಮ ವೀಡಿಯೋನ ನಮ್ಮ ಎದುರುಗಡೆ ಕಾರಲ್ಲಿದ್ದಂಥ ಕೃಷ್ಣ ವಿಡಿಯೋ ಮಾಡ್ತಾ ಇದ್ದಿದ್ದು. ಆ ದೃಶ್ಯಗಳನ್ನು ನೋಡ್ತಾ ಹೋದ್ರೇ ಅದ್ಭುತವಾಗಿ ಅನಿಸುತ್ತೆ ರೀ. ತುಂಬ ಚೆನ್ನಾಗಿದೆ ಇದು. ಈಗಲೇ ಈ ರೀತಿಯಾಗಿದೆ ಅಂತಂದರೆ ಇನ್ನು ಮಳೆಗಾಲದಲ್ಲಿ ಈ ರೋಡ್ಗಳು ಹೇಗಿರುತ್ತೆ, ಆಮೇಲೆ ಅಲ್ಲಿರುವಂಥ ಪ್ರಕೃತಿಯ ಸೌಂದರ್ಯ ಹೇಗಿರುತ್ತೆ, ಅದನ್ನು ಶಬ್ದಗಳಲ್ಲಂತೂ ವರ್ಣಿಸೋಕೆ ಬಹಳ ಕಷ್ಟ. We enjoyed it. ತುಂಬ ಚೆನ್ನಾಗಿತ್ತು, ಬಹಳ ಮಸ್ತಾಗಿತ್ತು. ನೀವು ಸಾಧ್ಯ ಆದರೆ ಈ ರೂಟಲ್ಲಿ ಬನ್ನಿ, ಬಟ್ ಡಿಸ್ಟರ್ಬ್ ಮಾಡೋಕ್ಕೆ ಹೋಗಬೇಡಿ. ಅಲ್ಲಿ ಪ್ರಾಣಿಗಳೆಲ್ಲ ಇರುತ್ತೆ, ಹಾರ್ನ್ ಹೊಡೆಯೋದೆಲ್ಲ ಮಾಡಬೇಡಿ, ಪ್ಲಾಸ್ಟಿಕ್ ಅಂತಂದೆಲ್ಲ ಎಸೆಯೋದು ಮಾಡೋಕ್ಕೆ ಹೋಗಬೇಡಿ. ಯಾರಾದರೂ ಸಿಗರೇಟ್ ಸೇದೋರು ಇದ್ದರೆ ತಂದು ಈಗ ಸಿಗರೇಟನ್ನು ಕಂಡು ಕಂಡಲ್ಲೆಲ್ಲ ಬಿಸಾಕಕ್ಕೆ ಹೋಗಬೇಡಿ. ಆಮೇಲೆ ಏನೋ ತಿಂಡಿ ತಿಂದುಬಿಟ್ಟು ಅಲ್ಲಿ ಬಿಸಾಕೋದೆಲ್ಲ ಮಾಡಬೇಡಿ. ಕಾರ್ನಿಂದ ಇಳಿದ್ಬಿಟ್ಟು ಚೆನ್ನಾಗಿದೆ ಅಂಥೇಳಿ ಫೋಟೋ ತಕ್ಕೊಳ್ಳೋದೆಲ್ಲ ಮಾಡಬೇಡಿ. ಅದು ಹುಚ್ಚಾಟ ಮಾಡೋಕ್ಕೆ ಹೋದರೆ ಯಾವಾಗ ಆನೆ ಬಂದುಬಿಟ್ರೆ ತಗಲಾಕ್ಕೊಳ್ತೀರ. ಕಾರಣ ಇಲ್ಲಿ ಬಂದು ಯಾರೂ ನಿಮ್ಮನ್ನು ನೋಡೋರು ಇರೋದಿಲ್ಲ. ಈಗ ನೋಡಿ, ಆ ಕಡೆಗೆ ತುಂಬ ಆಳ ಇದೆ, ನಾವು ಬೆಟ್ಟದ ಮೇಲ್ಗಡೆಗೆ ಹತ್ತಾ ಇದ್ದೀವಿ ಇದರಲ್ಲಿ. ಸೊ ಇದು ಒಂದು ಸೈಡ್ ಅಪ್ ಇದೆ ಅಷ್ಟೇ, ಉಳಿದಿದ್ದೆಲ್ಲ ನಾವು ಇಳಿತಾ ಹೋಗ್ತಾ ಇದ್ದಿದ್ದು ಬೆಟ್ಟದ ಕೆಳಗಡೆಗೆ. ಇದು ಒಂದು ಅಪ್ ಇದ್ದಿದ್ದು. ತುಂಬ ಚೆನ್ನಾಗಿದೆ. ಎಡ ಬಗಲಿಗೆಲ್ಲ ಕೂಡ ಮಳೆಗಾಲದಲ್ಲಿ ನೋಡ್ಬೇಕ್ರಿ, ಇದು ಅದ್ಭುತವಾಗಿ ಕಾಣುತ್ತೆ ಈ ದೃಶ್ಯಗಳನ್ನ ಅಲ್ಲಿ ಹೇಳ್ತಾ ಇದ್ರು. ಆಮೇಲೆ ಇಲ್ಲೊಂದು ಯಾವುದೋ ದೇವಸ್ಥಾನ ಇತ್ತು. ಈ ದೇವಸ್ಥಾನದಲ್ಲಿ ಯಾರೂ ಇರಲಿಲ್ಲ. ಅಲ್ಲಿ ರೋಡ್ ಮಾತ್ರ ತುಂಬ ಕೆಟ್ಟದಾಗಿತ್ತು ಆ ರೋಡನ್ನು. ಕಾರಣನೂ ಏನೇನೋ ಇರಬಹುದು ಅದಕ್ಕೆ, ಜನ ಜಾಸ್ತಿ ಓಡಾಡಬಾರ್ದು ಅಂತ ಹೇಳಿ. ಸೊ ಅವೆಲ್ಲವೂ ಕೂಡ ಇರುತ್ತೆ. ಪ್ರಾಣಿಗಳಿಗೆ ಯಾವುದೇ ರೀತಿ ತೊಂದರೆ ಆಗದೇ ಇರೋ ರೀತಿಯಲ್ಲಿ ಜನ ಓಡಾಡೋದು ಕಡಿಮೆ ಆಗುತ್ತೆ. ರೋಡ್ ಸರಿ ಇಲ್ಲ ಅಂದರೆ ಜನ ಯಾರು ಹೋಗ್ತಾರೆ? ಅದಕ್ಕೋಸ್ಕರ ಹಾಗೆ ಬಿಟ್ಟಿರ್ಬೋದೇನೋ, ಅಥವಾ ಮಾಡಲಿಕ್ಕೂ ಇಲ್ವೇನೋ.
ಸೊ ಅಲ್ಲಿಂದ ನಾನು ಹೇಳ್ತಾ ಇದ್ನಲ್ಲ, ಕಾವೇರಿ ತಟದಲ್ಲಿ ಫೈನಲಿ ರೀಚ್ ಆದ್ವಿ. ಕಾವೇರಿಯ ತಟದಲ್ಲಿರುವಂಥ ಈ ಜಾಗಕ್ಕೆ ಒಂದು ಆ ಜಾಗದಿಂದ ಒಂದು 2-3 ಕಿಲೋಮೀಟರ್ ಹಿಂದೆ ಇರುವಷ್ಟರಲ್ಲೇ ಈ ಜಾಗ ನಮಗೆ ಸಿಕ್ಬಿಡುತ್ತೆ. ನಿಮಗೆ ನೋಡೋಕ್ಕೆ ರುದ್ರ ರಮಣೀಯವಾಗಿರುತ್ತೆ. ಮಳೆಗಾಲದಲ್ಲಂತೂ ನಾವು ನೋಡ್ತಾ ಇದ್ದೀವಲ್ಲ, ತುಂಬಿ ಹರಿತಾ ಇರುತ್ತೆ ಇದು. ಸೊ ಅಷ್ಟು ಅದ್ಭುತವಾಗಿರುತ್ತೆ, ನಯನ ಮನೋಹರವಾಗಿರುವಂಥ ದೃಶ್ಯಗಳಿಗೆ ಕಾಣಿಸುತ್ತೆ. ಬಟ್ ಈಗ ಸದ್ಯಕ್ಕೆ ನೀರಿದೆ, ಇಲ್ಲ ಅಂತಲ್ಲ, ಚೆನ್ನಾಗಿದೆ. ಮುಂದೆ ತೋರಿಸ್ತೇನೆ ನಿಮಗೆ ಇದು ಹೇಗೆ ರಾಮಾಯಣಕ್ಕೆ ಲಿಂಕ್ ಆಗುತ್ತೆ, ಮತ್ತು ಡಾಕ್ಟರ್ ರಾಜ್ಕುಮಾರ್ ಅವರಿಗೂ ಈ ಜಾಗ ಹೇಗೆ ಲಿಂಕ್ ಆಗುತ್ತೆ, ಅವರ ಹೆಸರಿಗೂ ಈ ಜಾಗಕ್ಕೂ ಬಹಳ ಲಿಂಕ್ ಇದೆ. ನಿಮ್ಗೆ ಈಗಾಗಲೇ ಸಿಕ್ಕಿರುತ್ತೆ, ಅದರ ಬಗ್ಗೆ ಡಿಟೇಲ್ ಆಗಿ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ.